ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ನವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತಕ್ಕಂತಹ ಮನವಿಯನ್ನು ಮಾಡ್ತಾ ಇದ್ದೀನಿ. ಮಾನ್ಯ ಸಂಸದರಿಂದ ಪರಮ ಪೂಜ್ಯರಿಗೆ ಗೌರವ ಸಮರ್ಪಣೆ. ಗೌರವ ಸಮರ್ಪಣೆಯನ್ನ ನೀಡಿದಂತಹ ಮಾನ್ಯ ಸಂಸದರಿಗೆ, ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ನವರು ಮಾತನಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಇಂದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ದಾವಣಗೆರೆ ಹಾಗೂ ಚಿತ್ರದುರ್ಗ ಜಿಲ್ಲೆಯ ರಾಜ್ಯ ಸರ್ಕಾರಿ ನೌಕರರ SSLC ಮತ್ತು PUC ಮಕ್ಕಳ ಪ್ರತಿಭಾ ಪುರಸ್ಕಾರ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈಗ ತಾನೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಬಹಳನೇ ಉತ್ಸುಕತೆಯಿಂದ ಆತ್ಮೀಯತೆಯಿಂದ ಎಲ್ಲದರ ಬಗ್ಗೆ ಮಾತಾಡಿದರು. ಶ್ರೀಗಳವರ ಬಗ್ಗೆ ಮಾತಾಡಿದರು, ನಿಮ್ಮ ಸಂಘದ ಬಗ್ಗೆ ಮಾತಾಡಿದರು, ನಿಮ್ಮ ಬೇಡಿಕೆಗಳು ಮತ್ತು ನಿಮ್ಮ ಒಂದು ಸಂಘದಿಂದ ನೀವು ಸಮಾಜಮುಖಿಯಾಗಿ ಮಾಡ್ತಾ ಇರುವಂತಹ ಕಾರ್ಯಕ್ರಮಗಳ ಬಗ್ಗೆ ಕೂಡ ಮಾತಾಡಿದರು. ಸೊ ಷಡಾಕ್ಷರಿ ಅವರಿಗೂ ಕೂಡ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ವೀರೇಶ್ ವಡೇನ್ಪುರ್ ಅವರೇ, ಶ್ರೀ ಮಾಲ್ತೇಶ್ ಮುದ್ದಜ್ಜಿ ಅವರೇ ಹಾಗೂ ಎಲ್ಲ ಗಣ್ಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸರ್ಕಾರಿ ನೌಕರ ವರ್ಗದವರೇ, ಮಾಧ್ಯಮದವರೇ ಹಾಗೂ ಸುಮಾರು ಜನ ಪ್ರತಿಭಾ ಪುರಸ್ಕಾರ ಸ್ವೀಕರಿಸ್ತಾ ಇರುವಂತಹ ಮಕ್ಕಳು ಕೂಡ ಬಂದಿದ್ದೀರಾ, ಅವರ ಪೋಷಕರು ಕೂಡ ಬಂದಿದ್ದೀರಾ, ಹಿರಿಯರನ್ನು ಕರ್ಕೊಂಬಂದಿದ್ದೀರಾ, ನಿಮಗೂ ಕೂಡ ನಮಸ್ಕರಿಸುತ್ತಾ ಮೊದಲನೇದಾಗಿ ಬಹಳ ಸಂತೋಷ ಆಗ್ತದೆ. ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ದಾವಣಗೆರೆಯಲ್ಲಿ ಸುಮಾರು 4,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರಿದ್ದೀರಾ. ಇಡೀ ನಮ್ಮ ಕರ್ನಾಟಕದಲ್ಲಿ 6 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವಿದ್ದೀರಾ. ಸೊ ನಿಮ್ಮ ಒಂದು ಸಂಘಟನೆಯ ಒಂದು ಬಲ ಪ್ರದರ್ಶನ ಇವತ್ತಾಗ್ತಾ ಇದೆ. ಸೊ ನಿಮ್ಮ ಏನೇ ಬೇಡಿಕೆ ಇದ್ರೂ ಕೂಡ ಮೊನ್ನೆ ಈಗ ತಾನೇ ಓಲ್ಡ್ ಪೆನ್ಷನ್ ಸ್ಕೀಮ್ ಬಗ್ಗೆ ಮಾತಾಡ್ತಾಯಿದ್ರು. ಸೊ ಅದು ಕೂಡ ನಮ್ಮ ಪ್ರಣಾಳಿಕೆಯಲ್ಲಿತ್ತು. ಸೊ CM ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಕೂಡ ಇದರ ಗಮನದಲ್ಲಿದೆ. ಅದನ್ನು ಕೂಡ ಶೀಘ್ರದಲ್ಲಿ ಜಾರಿ ತರುವ ಹಾಗೆ ನಾವು ಕೂಡ ನಿಮ್ಮೆಲ್ಲರ ಜೊತೆಗಿದ್ದೀವಿ ಅಂತ ಹೇಳಿಕ್ಕೆ ಬಯಸ್ತೀನಿ. ಮತ್ತು ಪುಟಾಣಿ ಮಕ್ಕಳು ಸುಮಾರು 400ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ನೀಡ್ತಾ ಇದ್ದೀರಾ. ಸೊ ಫಸ್ಟ್ ಆಫ್ ಆಲ್ ನಿಮಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಈ ಒಂದು ಶುಭಾಶಯಗಳು ಕೇವಲ ನಿಮ್ಮ ಎಂಡ್ ರಿಸಲ್ಟ್ ಬಗ್ಗೆ ಅಷ್ಟೇ ಅಲ್ಲ, ಇಡೀ ವರ್ಷ ನೀವು 10th standard ಮತ್ತು PUC first year second ಇಯರ್ನಲ್ಲಿ ಇಡೀ ವರ್ಷ ಸತತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ, ಹೌದಾ, ಕೇವಲ ಒಂದು ಸಿಂಗಲ್ ಮೈಂಡೆಡ್ ಫೋಕಸ್ ಇಟ್ಕೊಂಡು ನಾನು ಎಕ್ಸಾಮ್ನಲ್ಲಿ 90, 95ಕ್ಕೂ ಹೆಚ್ಚು ತೆಗಿಬೇಕು, ಮುಂದೆ ನಾನು ಒಳ್ಳೆ PUC ಕಾಲೇಜ್ನಲ್ಲಿ ಅಡ್ಮಿಷನ್ ಆಗಬೇಕು, PUC ಆದ ನಂತರ ನನ್ನ ಏನೇ ಕನಸುಗಳು, ನಾನು ಡಿಗ್ರಿ ಕೋರ್ಸ್ ಮಾಡಬೇಕಾ ಅಥವಾ ಸಿವಿಲ್ ಸರ್ವಿಸಸ್ಗೆ ಡಿಗ್ರಿ ಆದಮೇಲೆ ಹೋಗಬೇಕಾ, MBBS ಆಯಿತು, ಸಿವಿಲ್ ಸರ್ವಿಸಸ್ಸು ಮತ್ತು ಇಂಜಿನಿಯರಿಂಗ್ ಕೋರ್ಸಸ್ಸು, ಮ್ಯಾನೇಜ್ಮೆಂಟ್, ಬ್ಯಾಂಕಿಂಗ್, ಅಷ್ಟು ಆಪ್ಷನ್ಸ್ ಇದೆ. ಅದೆಲ್ಲದರ ಬಗ್ಗೆ ನೀವು ಬಹಳನೇ ಸದೃಢತೆಯಿಂದ ನಿಮ್ಮ ಹಿರಿಯರ ಆಶೀರ್ವಾದ ಜೊತೆಗೆ ನಿಮ್ಮ ಟೀಚರ್ಸ್, ಹೌದಾ, ಸೊ ನಿಮ್ಮ ಟೀಚರ್ಸು ಸಾಕಷ್ಟು ಶ್ರಮ ಇದೆ ಇದರಲ್ಲಿ. ಸೊ ಅವರೆಲ್ಲರ ಪ್ರೋತ್ಸಾಹದಿಂದ ನಿಮ್ಮ ಪರ್ಸ್ನಲ್ ಹಾರ್ಡ್ ವರ್ಕ್ ಮತ್ತು ಡಿಸಿಪ್ಲಿನ್, ಒಂದು ರುಟೀನ್ ಇಟ್ಕೊಂಡು ನೀವೇನು ಯಶಸ್ಸು ಗಳಿಸಿದ್ದೀರಾ, ಆ ಯಶಸ್ಸಿಗೆ ಇವತ್ತು ನಾವೆಲ್ಲ ಸನ್ಮಾನ ಮಾಡ್ತಾ ಇದ್ದೀವಿ. ಇದೇ ರೀತಿ ನಿಮ್ಮ ಮುಂದಿನ ಎಲ್ಲ ಎಕ್ಸಾಮ್ಸ್ ಆಯಿತು, ಜೀವನದಲ್ಲೂ ಕೂಡ ನೀವು ಯಶಸ್ಸು ಗಳಿಸ್ರಿ ಅಂತ ನಾವು ಪರಮ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ನಿಮಗೆ ಆಶೀರ್ವದಿಸ್ತೀವಿ. So wish you all the best in your life, in your career and whatever choices you make in life ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದೀರಾ ಇವತ್ತು? Can you please raise your hands? ನಿಮ್ಮಲ್ಲೂ ಸಂಘಟನೆ ಇದೆ. ಸೊ ಆ ಶಿಸ್ತು ತಂದೆ ತಾಯಿಯಿಂದ ನಿಮಗೂ ಬಂದಿದೆ ಅನಿಸುತ್ತೆ ಅಲ್ವಾ? So very good. ಇಷ್ಟೊಂದು ಸ್ಟ್ರೆಂತ್ನಲ್ಲಿ, ಅದು ಕೂಡ ಇವತ್ತು ಸ್ಯಾಟರ್ಡೆ ಅಲ್ವಾ? ಸಂಡೇ, ಓಕೆ, ನಾನಿನ್ನ ಸ್ಯಾಟರ್ಡೇನಲ್ಲಿದ್ದೀನಿ. ಸಂಡೇ ಇದೆ, ವೀಕೆಂಡ್ ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಯ ಸರ್ಕಾರಿ ನೌಕರರ 10th ಮತ್ತು PU achiever ಮಕ್ಕಳು ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಾ. ಫಸ್ಟ್ ಆಫ್ ಆಲ್ ನನಗೆ ಯಾವಾಗಲೂ ವಿದ್ಯಾರ್ಥಿ ಜೀವನನೇ ನೆನಪಾಗುತ್ತೆ. ಇವತ್ತು ನಾನು ಏನೇ ಇದ್ದರೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನನ್ನ ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ಸ್ಟ್ರಾಂಗ್ ಫೌಂಡೇಶನ್ ನನ್ನ ಜೀವನದಲ್ಲಿ ಮಾಡಿದೆ ಅಲ್ವಾ? ಸೊ ಇಲ್ಲಿರೋ ಎಲ್ಲರೂ ತಲೆ ಹಾಕ್ತಾ ಇದ್ದಾರೆ. ನೀವು ನೋಡ್ರಿ, ಪಕ್ಕಕ್ಕಿರೋರು ಎಲ್ಲ ಹಿರಿಯರು ತಲೆ ಹಾಕ್ತಾ ಇದ್ದಾರೆ. ಯಾಕಂದರೆ student life is a golden period ಅಂತ ಹೇಳ್ತೀವಿ, ಒಂದು ಸುವರ್ಣ ಯುಗ ಇದ್ದ ಹಾಗೆ. ಅದು ಸುವರ್ಣ ಯುಗ ಆಗಬೇಕು ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ಕಲಿಕೆ ಅಂದರೆ ಅಕಾಡೆಮಿಕ್ ಎಕ್ಸಲೆನ್ಸ್ ಜೊತೆಗೆ ನಾವು ನಮ್ಮ ಎಲ್ಲ co curricular activities, extra curricular activities ಇರುತ್ತಲ್ಲ, ಆರ್ಟ್ಸ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಡ್ರಾಮಾ ಇರುತ್ತೆ, ಡಿಬೇಟ್ಸ್ ಇರುತ್ತೆ, ಎಸ್ಸೆ ಕಾಂಪಿಟೀಷನ್ಸ್ ಇರುತ್ತೆ. ಇದು ಮತ್ತು ಇದ್ರ ಜೊತೆಗೆ ಹೊಸದಾಗಿ ಸ್ಕಿಲ್ಲಿಂಗ್, ಇದರಲ್ಲೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಇದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದರೆ ನಿಮ್ಮಲ್ಲಿರುವಂತಹ ನಾವೇನು ಹೇಳ್ತೀವಿ ಲೀಡರ್ಶಿಪ್ ಸ್ಕಿಲ್ಸ್, ನಾಯಕತ್ವ ಗುಣಗಳು ಪರಿಪಕ್ವತೆ ಆಗುತ್ತೆ. ಸೊ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಒಂದು ಆ್ಯಕ್ಟಿವಿಟಿ ಮಾಡುವಾಗ ಇನ್ನೊಬ್ಬರ ಜೊತೆ ಟೀಮ್ನಲ್ಲಿ ಯಾವ ರೀತಿ ವರ್ಕ್ ಮಾಡಬೇಕು, ಇಂಡಿವಿಜುವಲ್ ಆಗಿದ್ದಾಗ ಯಾವ ರೀತಿ ಎಫರ್ಟ್ಸ್ ಹಾಕಬೇಕು, ಆಮೇಲೆ ಒಂದು ಆರ್ಟ್ ಎಕ್ಸಿಬಿಷನ್ನಲ್ಲಿ ಅಥವಾ ಎಸ್ಸೆ ಕಾಂಪಿಟೀಷನಲ್ಲಿ ಯಾವ ರೀತಿ ಕಮ್ಯುನಿಕೇಟ್ ಮಾಡಬೇಕು, ನಮ್ಮ ವೊಕ್ಯಾಬ್ಲರಿ ಆಯಿತು, ಬೇರೆ ರೀತಿಯ ಎಲ್ಲ ಸ್ಕಿಲ್ಸ್ ಕೂಡ ಪಾಲಿಷ್ ಆಗುತ್ತೆ. ಆವಾಗ ನಾವು ನಿಜವಾದ ನಾಯಕರಾಗ್ತೀವಿ. ಮೊನ್ನೆ ನಾನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಸ್ಟೂಡೆಂಟ್ಸ್ನ ಕೇಳ್ತಾ ಇದ್ದೆ, ಯಾರು ನಿಮ್ಮ ಇನ್ಸ್ಪಿರೇಷನ್ನು, ನಿಮ್ಮ ರೋಲ್ ಮಾಡೆಲ್ ಅಂತ. ಸೊ ಇಲ್ಲಿ ಒಬ್ಬಳು ಸ್ಟೂಡೆಂಟ್ ಇದ್ದಾಳೆ, ಒಬ್ಬರು ಕ್ಯಾಮ್ರಾಮನ್. ಸೊ ನಿಮ್ಮ ಲೀಡರ್, ನಾಯಕ ಯಾರು, ರೋಲ್ ಮಾಡೆಲ್? ಅಪ್ಪಾಜಿ, ನಿಮ್ಮ ತಂದೆಯವರ ನಿನ್ನ ರೋಲ್ ಮಾಡೆಲ್. ಅದು ಎಲ್ಲ ಮಗಳಿಗೆ ತಮ್ಮ ತಂದೆಯವರು ರೋಲ್ ಮಾಡೆಲ್ಲು. ಜೊತೆಗೆ ಓಕೆ, ಎಲ್ಲ ತಂದೆಯರಿಗೆ ನಾವು ಚಪ್ಪಾಳೆ ತಟ್ಟೋಣ. Thank you ಅಪ್ಪಾಜಿ ಅಂತ ಹೇಳೋಣ. ಓಕೆ Okay.
Thank you papa.
ಅಜ್ಜರು, ಹಿರಿಯರು, ಮತ್ತು ಅಜ್ಜ ಅಜ್ಜಿ, ಹೌದಾ? ಅಜ್ಜ ಅಜ್ಜಿಯವ್ರ ಬಗ್ಗೆ ಕೂಡ ಬಹಳ ಆತ್ಮೀಯತೆ ಇರುತ್ತೆ. ನಾವೇನೇ ನನಗಿಂತ ಜಾಸ್ತಿ ನಮ್ಮ ತಂದೆ ತಾಯಿ ಅಂದರೆ ನನ್ನ ಮಕ್ಕಳಿಗೆ ಅಜ್ಜ ಅಜ್ಜಿ ಅವರು ಜಾಸ್ತಿ ಅವ್ರನ್ನ ಗೈಡ್ ಮಾಡ್ತಾ ಇದ್ದಾರೆ. ಸೊ ಅಜ್ಜ ಅಜ್ಜಿಯವರ ಆಶೀರ್ವಾದ. ನೆಕ್ಸ್ಟ್ ನೀನು ಲೈಫ್ನಲ್ಲಿ ಏನೇ ಅಚೀವ್ ಮಾಡಿದರೂ ನಿನ್ನ ಪಕ್ಕಕ್ಕೆ ಇಷ್ಟು ಗಟ್ಟಿಯಾಗಿ ಕುತ್ಕೊಂಡಿದ್ದಾರಲ್ಲ ಅಜ್ಜರು, ಕೋಲ್ ಇಟ್ಕೊಂಡಿದ್ದಾರೆ, ಕೋಲ್ಗಿಂತ ಗಟ್ಟಿ ಇದ್ದಾರೆ ಅವರು. ಸೊ ಅವರೇ ನಿನಗೆ ಬೆನ್ನೆಲುಬಿದ್ದ ಹಾಗೆ. ಸೊ ನಿನ್ನ ರೋಲ್ ಮಾಡೆಲ್ ಯಾರು ರಿಯಲ್ ಲೈಫ್ನಲ್ಲಿ? ಯಾರಾದರೂ ಆಟೋಬಯೋಗ್ರಫೀಸ್, ಬಯೋಗ್ರಫೀಸ್ ಓದಿದರೆ ನಿನ್ನ ಯಶಸ್ವಿ ಪುರುಷರು, ಸ್ತ್ರೀಯರು, Abdul Kalam ಅವರ ಯಾವುದಾದ್ರೂ ಒಂದು ಲೈನ್, ಒಂದು ಮೋಟೋ ಅಥವಾ ನಿನ್ನ ಮಂತ್ರ ಅಂತ ಹೇಳ್ತೀವಲ್ಲ, ನಮ್ಮ ಜೀವನದಲ್ಲಿ ಒಂದು ಮಂತ್ರ ಅನ್ನೋದು ಇರಬೇಕು, ಆ ಒಂದು ರಿಮೈಂಡರ್ ಇರಬೇಕು ಯಾವಾಗಲೂ.
Abdul Kalam.
ಆ ಒಂದು ಮಂತ್ರದ ಸುತ್ತನೇ ನಮ್ಮ ಜೀವನದ ಎಲ್ಲ ಪ್ರಯತ್ನಗಳು, ನಮ್ಮ ಯಶಸ್ಸು ಅದರಲ್ಲಿ ಅಡಗಿರುತ್ತೆ. ಆ ರೀತಿ ಕಲಾಂ ಅವ್ರು ಹೇಳಿರೋದು ಏನಾದರೂ ನೆನಪಿದೆನಾ? ಬೇರೆ ಏನಾದರೂ ಈ ಒಂದು ಲೈನು, ಈ ಸಾಲುಗಳು ಇವ್ರು ಹೇಳಿರೋದು ನನಗೆ ಬಹಳ ಇಷ್ಟ ಅಂತ ಏನಾದರೂ ಇದೆನಾ?
ಸ್ವಾಮಿ ವಿವೇಕಾನಂದ.
ಓಕೆ, ಅದು ನನಗೂ ಬಹಳ ಇನ್ಸ್ಪಿರೇಷನ್ ಸ್ವಾಮಿ ವಿವೇಕಾನಂದರು. ಹೇಳಪ್ಪ.
ಏಳು ಎದ್ದೇಳು, ಗುರಿ ಮುಟ್ಟುವವರೆಗೂ ನೀನಿಲ್ಲದಿರು.
ಓಕೆ, ಸೊ ಅದನ್ನೇ ಮಾಡ್ತೀಯ? ಇನ್ನೊಂದ್ಸಲ ಜೋರಾಗಿ ಹೇಳು, ಎಲ್ಲರಿಗೂ ಕೇಳೋ ಹಾಗೆ.
ಏಳು ಎದ್ದೇಳು, ಗುರಿ ಮುಟ್ಟುವವರೆಗೂ ನೀನಿಲ್ಲದಿರು.
ಓಕೆ, ಇದು ವಿವೇಕಾನಂದರವ್ರು ಹೇಳಿರೋದು ನೂರಾರು ವರ್ಷಗಳ ಹಿಂದೆ, ಆದರೂ ಕೂಡ ಅದು ಈಗಲೂ ಪ್ರಸ್ತುತವಾಗಿದೆ. Arise, awake and rest not till you succeed ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಇನ್ನೊಂದು ಹೇಳ್ತಾರೆ, ಅದು ಕೂಡ ಬಹಳ ಚೆನ್ನಾಗಿದೆ. ಅವ್ರು ಹೇಳೋದೇನು ಅಂದರೆ, talk to yourself each day, once in a day.
Once in a day.
Okay, once in a day. Why? If you do not talk, you will miss meeting an important person in life ಅಂತ ಹೇಳ್ತಾರೆ. ಅದು ಕೂಡ ನನಗೆ ಬಹಳ ಇಷ್ಟ ಆಗುತ್ತೆ. ಯಾಕಂದರೆ ಒಂದು ಸೆಲ್ಫ್ ಅವೇರ್ನೆಸ್, ಸೆಲ್ಫ್ ಟಾಕ್ ಅನ್ನೋ ಕಾನ್ಸೆಪ್ಟ್ ಬಹಳ ಈಗ ಚಾಲ್ತಿಯಲ್ಲಿದೆ. ಸೆಲ್ಫ್ ಟಾಕ್, ಸೆಲ್ಫ್ ಅವೇರ್ನೆಸ್ ಅಂದರೆ ಪ್ರತಿದಿನ ನಮ್ಮನ್ನು ನಾವು ಅನಲೈಸ್ ಮಾಡ್ಕೊಳ್ಳೋದು. ಇಡೀ ನಮ್ಮ ದಿನಚರಿಯಲ್ಲಿ ನಮ್ಮ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿಯ ತನಕ ಯಾವ ರೀತಿ ನಮ್ಮ ದಿನಚರಿ. ಸಿಟ್ ಡೌನ್ ಪುಟ್ಟ, thank you. ನಿನ್ನ ಹೆಸರೇನು? ಯಾವ ಸ್ಕೂಲಿನ student?
Nandita RV GJC Karinur Katligere.
Okay, thank you so much.
ನಮ್ಮ ಮ್ಯಾಮ್, ನಮ್ಮ ಸ್ಕೂಲ್ ಮ್ಯಾಮ್.
ಹೌದಾ, congratulations. Okay, so every day, ಪ್ರತಿದಿನ ನಮ್ಮನ್ನು ನಾವು ಅನಲೈಸ್ ಮಾಡ್ಕೊಳ್ಳೋದು ಅಂದರೆ ದಿನಚರಿಯಲ್ಲಿ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಇಡೀ ದಿನ ನಾವು ಯಾರ್ಯಾರನ್ನ ಮೀಟ್ ಮಾಡ್ತೀವಿ, ಅವರಿಂದ ನಾವು ಏನು ಕಲಿತೀವಿ, ಅಥವಾ ನಮ್ಮ ಒಂದು ಭಾವನೆಗಳು, ನಮ್ಮ ಒಂದು ರಿಯಾಕ್ಷನ್ ಆ ಸಿಚುವೇಶನಲ್ಲಿ ಯಾವ ರೀತಿ ಇತ್ತು, ನಾವು ಅಂದ್ಕೊಂಡ ಹಾಗೆ ನಮ್ಮ ದಿನದಲ್ಲಿ ನಾವು ಕೆಲಸಗಳನ್ನು ಮಾಡಲಿಕ್ಕೆ ಆಯ್ತಾ ಇಲ್ಲ, ಇದನ್ನೆಲ್ಲ ನಾವು ಅನಲೈಸ್ ಮಾಡಿಕೊಂಡ್ರೆ, ಸ್ಪೆಷಲಿ ಸ್ಟೂಡೆಂಟ್ಸ್ ಇದ್ದವರು ನಿಮಗೆ ಟೈಮ್ ಅನ್ನೋದು it is very very precious, ಹೌದಾ? ಸ್ಪೆಷಲಿ ಎಂಟೈರ್ ಡೇನಲ್ಲಿ ನಿಮ್ಮ ಓದಾಯಿತು, ನಿಮ್ಮ ಆರೋಗ್ಯ, ಹೌದಾ? ಎಷ್ಟೊಂದು ಜನ ಮಹಿಳೆಯರು ಇದ್ದೀವಿ ಇಲ್ಲಿ. ಸೊ ಕೆಲಸದ ಒತ್ತಡ ಇರುತ್ತೆ, ಸರ್ಕಾರಿ ನೌಕರರಿಗೆ ಕೆಲಸದ ಒತ್ತಡ ಕೂಡ ಬಹಳಷ್ಟು ಇರುತ್ತೆ, ಡೆಡ್ಲೈನ್ಸ್ ಇರುತ್ತೆ. ಅದರಲ್ಲಿ ಪ್ರತಿದಿನ ದಯವಿಟ್ಟು ನಿಮಗೋಸ್ಕರ 1 ಅವರ್, 1 ಗಂಟೆ ಆದರೂ ಮೀಸಲಿಡಿ. ಅದರಲ್ಲಿ ನಿಮ್ಮ ವಾಕ್ ಆಯಿತು, ಪ್ರಾಣಾಯಾಮ, ಯೋಗ, ಅಥವಾ ನೀವು ಸ್ಪೋರ್ಟ್ಸ್ನಲ್ಲಿದ್ದರೆ ಸ್ಪೋರ್ಟ್ಸ್ನಲ್ಲೂ ಕೂಡ ಭಾಗವಹಿಸ್ರಿ. ಇದೆಲ್ಲದನ್ನು ಮಾಡೋದ್ರಿಂದ ನಮ್ಮ ಸ್ಟ್ರೆಸ್ನ, ಒತ್ತಡವನ್ನು ಕಡಿಮೆ ಮಾಡಿಕೊಂಡು ನಾವು ಇನ್ನೂ ಹೆಚ್ಚು ಕ್ರಿಯಾಶೀಲರಾಗಿ ನಮ್ಮ ಕೆಲಸದಲ್ಲಿ ಮತ್ತು ನಮ್ಮ ಎಲ್ಲ ಜವಾಬ್ದಾರಿಗಳನ್ನು ಕೂಡ ನಾವು ಹೆಚ್ಚು ಸಮರ್ಪಕವಾಗಿ ನಿಭಾಯಿಸ್ಬೋದು. ನಾನು ಕೂಡ ಎಷ್ಟೋ ಸಲ 8 ಗಂಟೆ 9 ಗಂಟೆ ಆಗುತ್ತೆ ನಂದು ಜನ ಮಾತಾಡಿಸಿ ಕಾರ್ಯಕ್ರಮ ಮುಗಿಸೋದು. ಆದರೆ ಕೊನೆಗೆ ಊಟ ಮಾಡಿ ಮಲಗಬೇಕು ಅಂದರೆ you should earn your meal ಅಂತ ಒಂದು ಕಾನ್ಸೆಪ್ಟ್ ಇದೆ, ಕೇಳಿದ್ದೀರಾ? ನಮ್ಮ ಊಟವನ್ನು ನಾವು ದುಡಿದು ಅದನ್ನು ಗಳಿಸ್ಬೇಕು ಅಂತ. ಸೊ ನಾನು ಯಾವ ರೀತಿ ಗಳಿಸ್ತೀನಿ ಅಂದರೆ ಎಕ್ಸಸೈಸ್ ಮಾಡಿ, ಮೆಡಿಟೇಷನ್, ಪ್ರಾಣಾಯಾಮ ಮಾಡಿದರೆ ನಂದು ಊಟ ಮತ್ತು ದಿನ ಕೊನೆಯಾಗುತ್ತೆ ಅಂತ. ಸೊ ಆ ರೀತಿ ಕೆಲವು ಸಂಕಲ್ಪಗಳನ್ನು, ನಿರ್ಧಾರಗಳನ್ನು ಸ್ಟೂಡೆಂಟ್ಸ್ ನೀವು ಆಮೇಲೆ ನಾವೆಲ್ಲರೂ ಮಾಡಿದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ಜವಾಬ್ದಾರಿಗಳು, ಒಂದು ಕುಟುಂಬದ ಜವಾಬ್ದಾರಿ ಇರ್ಬೋದು, ನಮ್ಮ ವರ್ಕ್ ಪ್ಲೇಸ್ ಜವಾಬ್ದಾರಿ ಇರ್ಬೋದು, ಸಾಮಾಜಿಕ ಜವಾಬ್ದಾರಿ, ಹೌದಾ? ಕೇವಲ ಮನೆ ಆಯಿತು, ಆಫೀಸ್ ಆಯಿತು ಅಲ್ಲ, ನಾವೆಲ್ಲರೂ ಸಮಾಜದಲ್ಲಿರೋರು, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಸಮಾಜಕ್ಕೆ ನಾವು ಏನು ಕೊಡ್ಬೋದು ಅದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇಲ್ಲಿ ಸುಮಾರು ಜನ ಮಕ್ಕಳು ಸೆಕೆಂಡ್ PUCನಲ್ಲೂ ಉತ್ತೀರ್ಣರಾಗಿದ್ದೀರಾ. ಸೆಕೆಂಡ್ PU ಅಂದರೆ you are 18 ವರ್ಷ ಅಲ್ವಾ? 18 ವರ್ಷ ಆಗಿದೆ, 17-18 ಇಯರ್ಸ್. ಸೊ ಒಂದು ಒಳ್ಳೆ ದಾನ ಸರ್ವಿಸ್ ಮಾಡ್ಬೋದು ನೀವು. ಏನದು ಅಂದರೆ, ನೀವು ದುಡಿದೇ ಇದ್ದರೂ ಕೂಡ ನೀವು ಮಾಡ್ಬೋದು. ಏನದು? ಬೇರೆ ಯಾರಾದರೂ ಸ್ಟೂಡೆಂಟ್ ಇದ್ದೀರಾ? 18 years and above. ಇನ್ನೊಂದು ಹಿಂಟ್ ಕೊಡ್ತೀನಿ, 45 kg ಮೇಲ್ಪಟ್ಟಿದ್ದರೆ ನೀವು ದಾನ ಮಾಡ್ಬೋದು. ಸ್ಟೂಡೆಂಟ್ಸ್ ಏನು ದಾನ ಮಾಡ್ಬೋದು ನೀವು? ವೆರಿ ಗುಡ್, ಭಾಳ ಜನಕ್ಕೆ ಗೊತ್ತು. ಸೊ ನಮ್ಮ ಮಕ್ಕಳು ಅಷ್ಟು ಜಾಣರಿದ್ದಾರೆ, ನಮ್ಮ ಮಕ್ಕಳಿಗೆ ನಾವು ಚಪ್ಪಾಳೆ ತಟ್ಟೋಣ. ಸೊ ಬ್ಲಡ್ ಡೊನೇಷನ್, ರಕ್ತದಾನ, ಶ್ರೇಷ್ಠ ದಾನ, ಜೀವದಾನ ಅಂತ ಹೇಳ್ತೀವಿ. ನಾವು ಕೊಡುವಂತಹ ಒಂದು ಯೂನಿಟ್ ರಕ್ತ ಅಂದರೆ 350 ml 450 ml ಇರುತ್ತೆ. ಈ ಒಂದು ಯೂನಿಟಿಂದ ಅದನ್ನು ಬೇರೆ ಬೇರೆ ಬ್ಲಡ್ ಕಾಂಪೊನೆಂಟ್ಸ್ ಆಗಿ ಬೇರ್ಪಡೆ ಮಾಡಿದ ಮೇಲೆ ಅದನ್ನು ನಾವು 4 ಜನರ ಜೀವ ಉಳಿಸ್ಬೋದು. ಸೊ ಒಬ್ಬ ವ್ಯಕ್ತಿ ರಕ್ತದಾನ ಮಾಡಿ 4 ಜನರ ಜೀವ ಉಳಿಸ್ಬೋದು. ಇದೊಂದು ನಿಜವಾಗ್ಲೂ ಶ್ರೇಷ್ಠವಾದ ಕೆಲಸ. ಆದ್ದರಿಂದ ನಮ್ಮ ಎಲ್ಲ ಸ್ಟೂಡೆಂಟ್ಸ್ನಲ್ಲಿ ನನ್ನ ರಿಕ್ವೆಸ್ಟ್ ಏನು ಅಂದರೆ, ನಿಮ್ಮ 18th ಅಥವಾ 20th birthday ಆಯಿತಾ, ನಿಮ್ಮ ಅಪ್ಪಾಜಿಯವ್ರ ಹೆಸರಲ್ಲಿ, ಹೌದಾ? ನಾವಂತೂ ಗರ್ಲ್ಸ್ ಎಲ್ಲರಿಗೂ ತಂದೆ ಫೇವ್ರೆಟು. ಸೊ ನಮ್ಮ ತಂದೆಯವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಹತ್ತಿರ ಇರುವಂತಹ ಬ್ಲಡ್ ಬ್ಯಾಂಕಿಗೆ ಹೋಗಿ ಬ್ಲಡ್ ಡೊನೇಷನ್ ಕೊಟ್ಟು ನಾವೊಂದು ಸಮಾಜಮುಖಿ ಕೆಲಸ ಮಾಡೋಣ. ಮಾಡ್ತೀರಾ ಅದೆಲ್ಲದನ್ನು? Promise to your self. ನನಗೆ ಪ್ರಾಮಿಸ್ ಮಾಡೋದಲ್ಲ, ನಿಮ್ಮ ಆತ್ಮಕ್ಕೆ ಸಾಕ್ಷಿಯಾಗಿ, ಹೌದು ನಾನು 18 ವರ್ಷದಿಂದ 60 ವರ್ಷ ತನಕ ರಕ್ತದಾನ ಮಾಡ್ಬೋದು. 45 kg ಮೇಲ್ಪಟ್ಟಿರಬೇಕು ನಮ್ಮ ವೆಯ್ಟು. ಸೊ ಆ ರೀತಿ ರಕ್ತದಾನ ಮಾಡಿ ಅಂತ ಎಲ್ಲ ಪುಟಾಣಿ ಮಕ್ಕಳಿಗೆ, ಪುಟಾಣಿ ಅಂತಲೇ ಬರುತ್ತೆ ನಿಮಗೆ, ಯಾಕಂದರೆ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ನೀವು ನಿಮ್ಮ ಬಗ್ಗೆ ಅಷ್ಟೇ ಪ್ರೀತಿ ಮತ್ತು ವಿಶ್ವಾಸ ನಮಗೆಲ್ಲ ಇರುತ್ತೆ. ಸೊ ಎಲ್ಲ ಮಕ್ಕಳಲ್ಲೂ ಅದು ಒಂದು ರಿಕ್ವೆಸ್ಟ್ ನನಗೆ. ಜೊತೆಗೆ ಇಲ್ಲಿ ಶ್ರೀಗಳು ಕೂಡ ಬಂದಿದ್ದಾರೆ. ಸುಮಾರು ಸಲ ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದೀನಿ. ದೊಡ್ಡ ಗುರುಗಳು ಸಾಕಷ್ಟು ಇಡೀ ನಮ್ಮ ರಾಜ್ಯದಲ್ಲಿ ಶಾಲೆಗಳನ್ನು ತೆರೆದಿದ್ದಾರೆ, ಅದು ಎಲ್ಲರಿಗೂ ಗೊತ್ತಿದೆ. ನಮ್ಮ ತಂದೆಯವರು ಕೂಡ ಮಠದಲ್ಲೇ ವಿದ್ಯಾಭ್ಯಾಸ ಮಾಡಿದವರು. ನಂತರ ಡಿಪ್ಲೊಮಾ ಸಿವಿಲ್ ಇಂಜಿನಿಯರ್ ಆಗಿ ಬಿರ್ಲಾ ಪಾಲಿಫೈಬರ್ಸ್ನಲ್ಲಿ ಕೆಲಸ ಮಾಡಿ ರಿಟೈರ್ ಆದರು. ನಮ್ಮ ದೊಡ್ಡಪ್ಪಾಜಿಯವರು ಕೂಡ, ಕಕ್ಕರ್ಗೊಳ್ದವಳು ನಾನು, ಸೊ ಅಲ್ಲೇ ಓದಿದ್ದು ದೊಡ್ಡಪ್ಪಾಜಿ ಕೂಡ. ಆಮೇಲೆ ಈ ಒಂದು ಶಾಲೆಗಳ ಬಗ್ಗೆ ಏನು ಹೇಳಬೇಕಾಗಿದೆ ಅಂದರೆ, ನಾನು ಕಳೆದ ವರ್ಷ ವಿಜಯನಗರ ಕ್ಷೇತ್ರದಲ್ಲಿ ಕ್ಯಾನ್ವಸಿಂಗ್ ಹೋಗಿದೆ, ಒಂದು ಗುಡ್ಡಗಾಡ ಪ್ರದೇಶ. ಅಲ್ಲಿ ಹೋದರೆ ಅಲ್ಲೂ ಒಂದು ತರಳಬಾಳು ಸ್ಕೂಲ್ ಇದೆ. ಸೊ ಎಷ್ಟು ಚೆನ್ನಾಗಿ ಗುರುಗಳು ಶಿಕ್ಷಣದಿಂದನೇ ನಿಜವಾದ ಕ್ರಾಂತಿ ಬರಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಆಗಿನ ಸಮಯದಲ್ಲೇ ಸಾಕಷ್ಟು ಶಾಲೆಗಳನ್ನು ನಮ್ಮ ಬಡ ಕುಟುಂಬದವರು, ವಿಶೇಷವಾಗಿ ಮಹಿಳೆಯರು, ಹೌದಾ, ಹೆಣ್ಣು ಮಕ್ಕಳು ಕಲಿತ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದ ಕುಟುಂಬದ ಜವಾಬ್ದಾರಿಯನ್ನು ನಿಭಾಯಿಸಬಲ್ಲರು ಅಂತ ಹೇಳಿ ಮಹಿಳೆಯರ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಗುರುಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಶಾಲೆಗಳನ್ನು ತೆರೆದರು. ಶ್ರೀಗಳ ಮಠದವರಿಗೂ ದೊಡ್ಡ ಗುರುಗಳಿಗೂ ಕೂಡ ನಾವು ಎಲ್ಲರೂ ನಮಸ್ಕರಿಸೋಣ ಅವರ ಸೇವೆ ಕಾರ್ಯಕ್ಕೆ. ಮತ್ತು ದೊಡ್ಡ ಗುರುಗಳು ಕೂಡ ಇನ್ನೊಂದು ವಿಶೇಷ, ನಾವೆಲ್ಲ ಫೋನ್ ಇಟ್ಕೊಂಡಿರ್ತೀವಿ ಹೌದಾ, ಇನ್ನೊಂದು ಮಕ್ಕಳಿಗೆ ಹೇಳಬೇಕು, ದಯವಿಟ್ಟು ಸ್ಕ್ರೀನ್ ಟೈಮ್ ಮತ್ತು ಫೋನ್ ಡಿಸಿಪ್ಲಿನ ನೀವು ಕಲೀರಿ ಅಂತ. ಫೋನ್ ಕೇವಲ 1 ತಾಸು 2 ತಾಸು ಬಳಸ್ತೀನಿ ಅಂತ ಡಿಸೈಡ್ ಮಾಡಿ ಅಷ್ಟೇ ಯೂಸ್ ಮಾಡಿ, ಆಮೇಲೆ ಫೋನ್ನ ಸೈಡಿಗೆ ಇಡ್ರಿ. ಮಧ್ಯ ಮಧ್ಯ ಆ್ಯಕ್ಸಸ್ ಮಾಡೋದು ಅದನ್ನು ಬಿಟ್ಬಿಡ್ರಿ. Because mobile addiction ಎಲ್ಲದಕ್ಕಿಂತ ವರ್ಸ್ಟ್ ಅಡಿಕ್ಷನ್ ಆಗಿದೆ. ನಮ್ಮ ಆಲ್ಕೋಹಾಲ್, ಸಿಗರೇಟ್ಸ್ ನಾವೇನು ಹೇಳ್ತೀವಲ್ಲ, ಡ್ರಗ್ಸು, ಇದೆಲ್ಲದಕ್ಕಿಂತ ವರ್ಸ್ಟ್ ಅಡಿಕ್ಷನ್ ಅಂದರೆ ಮೊಬೈಲ್ ಅಡಿಕ್ಷನ್ ಆಗಿದೆ. ಸೊ ಇದ್ರ ಜೊತೆಗೆ ಶ್ರೀಗಳವರು ಆನ್ಲೈನ್ನಲ್ಲಿ ವಚನ ಸಾಹಿತ್ಯವನ್ನು ಇಡೀ ವಿಶ್ವದಲ್ಲೇ ಕಲಿಯಲು ಒಂದು ವೆಬ್ಸೈಟ್ ಕೂಡ ಲಾಂಚ್ ಮಾಡಿದ್ದಾರೆ. ನಮ್ಮ ಎಲ್ಲ ಭಾರತೀಯ ಭಾಷೆಗಳಲ್ಲಿ ಅನುವಾದ ಇದೆ, ಟ್ರಾನ್ಸ್ಲೇಷನ್ ಕನ್ನಡದಿಂದ ಅನುವಾದ ಇದೆ ಭಾರತೀಯ ಭಾಷೆಗಳಲ್ಲಿ, ಜೊತೆಗೆ ವಿದೇಶಿಯ ಭಾಷೆಗಳಲ್ಲೂ ಕೂಡ ಅನುವಾದ ಮಾಡಿದ್ದಾರೆ. ಬಹಳನೇ ಚೆನ್ನಾಗಿದೆ ಪೋರ್ಟಲು. ಸೊ ಶ್ರೀಗಳವರ ಈ ಒಂದು ಕಾರ್ಯಕ್ಕೆ ಅವ್ರಿಗೂ ಕೂಡ ನಾನು ವಂದಿಸುತ್ತಾ, ವಚನ ಸಾಹಿತ್ಯ, ನಮ್ಮ ಶಿವಶರಣರ ಏನು ಆದರ್ಶಗಳಿದ್ದಾವೆ ವಚನ ಸಾಹಿತ್ಯದ ಮೂಲಕ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ತಲುಪಿಸುವಂತಹ ಒಂದು ಶ್ರೇಷ್ಠ ಕಾರ್ಯ ಶ್ರೀಗಳವರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಕೊನೆಯದಾಗಿ ನಾನು ನಿಮ್ಮ ಈ ಸಂಘಟನೆಯಲ್ಲಿ ಕೆಲವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೇಳಲಿಕ್ಕೆ ಬಯಸ್ತೀನಿ. ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡಿದ್ದೀರಾ. ಷಡಾಕ್ಷರಿಯವರು ಕೂಡ ಲಾಸ್ಟ್ ಟೈಮ್ ನಿಮ್ಮ ರಾಜ್ಯ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಸೊ ಅಷ್ಟೇ ಎನರ್ಜಿ ಇದೆ, ಅಷ್ಟೇ ಒಂದು ಉತ್ಸಾಹ ಇದೆ. I think ಅವ್ರು ಏನಾದ್ರು ತೀರ್ಮಾನ ಮಾಡಿದರೆ ನೀವೆಲ್ಲರೂ ಅವ್ರ ಜೊತೆಗೆ ನಿಂತ್ಕೊಳ್ತೀರಾ. ಸೊ ಆ ಒಂದು ವಿಶ್ವಾಸದಿಂದ ಒಂದು ರಿಕ್ವೆಸ್ಟು, ನಮ್ಮ ಸರ್ಕಾರಿ ಶಾಲೆಗಳು, ನಮಗೆಲ್ಲ ಎಜುಕೇಷನ್ ಇಂಪಾರ್ಟೆನ್ಸ್ ಗೊತ್ತಿದೆ, ಸಾಕಷ್ಟು ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಆದ್ದರಿಂದ ಒಂದು ರಿಕ್ವೆಸ್ಟ್ ಏನು ಅಂದರೆ, ಸರ್ಕಾರಿ ಶಾಲೆಗಳು ಎಲ್ಲಿ ಒಂದು ಅಡ್ಮಿಷನ್ಸ್ ಚೆನ್ನಾಗಿ ಆಗ್ತಾ ಇದ್ದಾವೆ, ಒಂದು ಪೊಟೆನ್ಷಿಯಲ್ ಇದೆ, ಟೀಚರ್ಸ್ ಸ್ಟ್ರೆಂತ್ ಇದೆ, ಅದನ್ನು ಅರ್ಥಕೊಂಡು ತಮ್ಮ ತಮ್ಮ ಎಂಪ್ಲಾಯೀಸು ಯಾವ ತಾಲೂಕುಗಳಲ್ಲಿದ್ದಾರೆ ಅವರಿಗೆ ಜವಾಬ್ದಾರಿ ವಹಿಸಿ ಆ ಒಂದು ಶಾಲೆಗಳ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹೊರಿಸಿ ನಾವು ಕೂಡ ಅವ್ರ ಜೊತೆಗಿರ್ತೀವಿ ಅಂತ ಹೇಳ್ತೀನಿ. ಸರ್ಕಾರದ ಅನುದಾನದ ಜೊತೆಗೆ ವೈಯಕ್ತಿಕವಾಗಿ ನಮ್ಮ SSK trust ಇದೆ, ಅಪ್ಪಾಜಿಯವ್ರ ಟ್ರಸ್ಟು, ನಾವು ಕೂಡ ನಿಮ್ಮ ಜೊತೆ ಇದ್ದು ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸೋಣ, ಬೆಳೆಸೋಣ. ನಮ್ಮ ಈ ಕಾರ್ಯದಲ್ಲಿ ನೀವು ಕೂಡ ಕೈ ಜೋಡಿಸ್ರಿ ಅಂತ ಈ ಒಂದು ಒಳ್ಳೆ ಕಾರ್ಯಕ್ರಮ, ಮಕ್ಕಳಿಗೋಸ್ಕರ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈ ವೇದಿಕೆಯ ಮೂಲಕ ನಿಮಗೆ ಅದೊಂದು ರಿಕ್ವೆಸ್ಟ್ ನಂದು. ಆಮೇಲೆ ನಮ್ಮ SS Janakalyana trust, ಅಪ್ಪಾಜಿಯವ್ರ ಹೆಸರಿನಲ್ಲಿ ಟ್ರಸ್ಟ್ ಶುರು ಮಾಡಿದ್ದೀವಿ. ಈ ಟ್ರಸ್ಟ್ನಲ್ಲಿ ಸುಮಾರು 6 ಕೋಟಿ ಹಣ ಇಟ್ಟಿದ್ದೀವಿ. ಅದರಿಂದ ಪ್ರತಿ ವರ್ಷ 55 ಲಕ್ಷದಷ್ಟು ಇಂಟ್ರೆಸ್ಟ್ ಅಮೌಂಟ್ ಬರುತ್ತೆ. ಆ 55 ಲಕ್ಷವನ್ನು ನಾವು ಎಲ್ಲ ಸ್ಟೂಡೆಂಟ್ಸಿಗೆ ಸ್ಕಾಲರ್ಶಿಪ್ ಅಮೌಂಟಾಗಿ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನೀವು ಸ್ಟೂಡೆಂಟ್ಸು ದಯವಿಟ್ಟು ವೆಬ್ಸೈಟ್ ಲಾಗಿನ್ ಮಾಡಿ, ನಿಮ್ಮ ಡೀಟೇಲ್ಸ್ನ ಸಬ್ಮಿಟ್ ಮಾಡಿ. ನೀವು ಇಂಜಿನಿಯರಿಂಗ್ ಆಯಿತು, ಮೆಡಿಸಿನ್ ಆಯಿತು, ಫಾರ್ಮ್ಯಾಲಿಟೀಸ್ ಇದೆ. Along with your 10 PU marks card, ನಿಮ್ಮದು ಅಡ್ಮಿಷನ್ ಡೀಟೇಲ್ಸು ಸಬ್ಮಿಟ್ ಮಾಡಿದರೆ ಪೋರ್ಟಲಲ್ಲಿ ನಿಮಗೆ ನಾವು ಸ್ಕಾಲರ್ಶಿಪ್ ಅಮೌಂಟ್ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಡೆಬಿಟ್ ಮಾಡ್ತೀವಿ. ಇಷ್ಟು ಹೇಳಿ ಎಲ್ಲ ಸರ್ಕಾರಿ ನೌಕರರು ಮೇನ್ಲಿ ನಮ್ಮ ದೇಹಕ್ಕೆ ಮೂಳೆ ಅನ್ನೋದು ಒಂದು ಫ್ರೇಮ್ವರ್ಕ್, ಹೌದ್ರಾ? ಒಂದು ಸ್ಕೆಲೆಟಲ್ ಸಿಸ್ಟಮ್ ಇಲ್ಲ ಅಂದರೆ ಎಂಟೈರ್ ಬಾಡಿ ನಿಲ್ಲಕ್ಕಾಗಲ್ಲ. ಸೊ ನಮ್ಮ ಸರ್ಕಾರ ಸದೃಢವಾಗಿ ನಿಲ್ಲಬೇಕು ಅಂದರೆ ನೀವೆಲ್ಲರೂ ಆ ಒಂದು ಸ್ಕೆಲೆಟನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಸೇವೆ ಇದೇ ರೀತಿ ಮುಂದುವರಿಲಿ. ನಾವೇನು ತೆರಿಗೆಯಲ್ಲಿ 3ನೇ ಸ್ಥಾನದಲ್ಲಿದ್ದೀವಿ, ಅದು 1ನೇ ಸ್ಥಾನದಲ್ಲಿ ಶೀಘ್ರಕ್ಕೆ ಬರ್ತೀವಿ. ನಿಮ್ಮೆಲ್ಲರ ಒಂದು ವರ್ಕ್ ಎಥಿಕ್ಸ್ ಇದೇ ರೀತಿ ಇರಲಿ, ಸಹಕಾರ ಇದೇ ರೀತಿ ಇರಲಿ. ಜನಪ್ರತಿನಿಧಿಗಳಾಗಿ ನಾವು ಕೂಡ ನಮ್ಮ ಜನತೆಯ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಲು ಕಾಯಕಬದ್ಧರಾಗಿ ಕೆಲಸ ಮಾಡೋಣ. ಎಲ್ಲ ಮಕ್ಕಳಿಗೂ ಮತ್ತೊಮ್ಮೆ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಶುಭ ಹಾರೈಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ್ಬಿಟ್ಟು ನಿಮ್ಮೊಂದಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.